ಇದು ನಮ್ಮ ಬನ್ನೂರಿನ ಕಾವೇರಿ ಸರ್ಕಲ್ಲು. ಕಾವೇರಿ ಸರ್ಕಲಿಂದ ಇಲ್ಲಿ ಒಂದು ಸರಸ್ವತಿ ಬೇಕರಿ ಇದೆ. ಆ ಬೇಕರಿಯಿಂದ ಸ್ಟ್ರೈಟ್ ಈ ಥರ ಇಲ್ಲಿಂದ ಈ ಕಡೆನೇ ಹೋಗ್ಬೇಕು. ಇಲ್ಲಿಂದ ಕರೆಕ್ಟಾಗಿ ಒಂದು ಕಿಲೋಮೀಟ್ರ್ ಆಗುತ್ತೆ ಅದು. ನಮ್ಮ ಕಾವೇರಿ ಸರ್ಕಲಿಂದ ನೇರವಾಗಿ ಬಂದರೆ ನೋಡಿ, ಇದೆ ಆರ್ಚು. ಶನಿ ಮಹಾತ್ಮನ ದೇವಸ್ಥಾನದ ಒಂದು ಆರ್ಚ್ ಇದೆ. ಆರ್ಚಿಂದ ಹೋಗಿ ಇಲ್ಲಿ ಒಳಗೆ ರೈಟ್ಗೆ ಕಟ್ ಟರ್ನಿಂಗ್ ಆಗಬೇಕು. ರೈಟ್ಗೆ ಟರ್ನಿಂಗ್ ಆದರೆ ಸ್ವಲ್ಪ ಮುಂದಕ್ಕೆ ಇನ್ನೊಂದು ಮುಂದೆ ಒಂದು ಹೋಗುತ್ತೆ ರೋಡು. ಅದರಿಂದ ಮತ್ತೆ ಇನ್ನೊಂದು ರೈಟ್ಗೆ ಟರ್ನಿಂಗ್ ಆಗಬೇಕು. ನನ್ನ ಪ್ರೀತಿಯ ವೀಕ್ಷಕರಿಗೆ ಒಂದು ಮನವಿ. ನೋಡಿ, ಈ ಥರ ಗಿಡಗಳೆಲ್ಲ ಸುಂದರವಾಗಿ ಇರೋದು ಮನೆಗಳ ಎದುರುಗಡೆಗೆ, ಕಾಂಪೌಂಡ್ ಪಕ್ಕದಲ್ಲಿ, ನಿಮ್ಮ ಕಾಂಪೌಂಡ್ಗಳಲ್ಲಿ ಗುಲಾಬಿ ಹೂವು, ರೋಸು ಮತ್ತು ಡಿಸೈನ್ ಆಗಿರೋದು ಅತ್ಯ ಅವಕಾಶ ಇರುವಂಥ ಗಿಡಗಳು ತುಂಬ ಅದ್ಧೂರಿಯಾಗಿದೆ. ಎಲ್ಗಿಂತ ಒಂದ್ಕಿಂತ ಟಾಪ್ ಆ್ಯಂಡ್ ಟಾಪ್ ಆಗಿದೆ. ಒಮ್ಮೆ ಭೇಟಿ ಕೊಡಿ. ಬನ್ನೂರಿಂದ ಒಂದೇ ಒಂದು ಕಿಲೋಮೀಟ್ರು. ಬನ್ನಿ, ಒಮ್ಮೆ ಭೇಟಿ ಕೊಡಿ. ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ, ಸುಂದರವಾಗಿದೆ ಇದು. ಈ ಇದು ಹಾಕ್ಬಿಟ್ರೆ ಏನೋಪ್ಪ ಇಷ್ಟೊಂದರೆ ಸುಂದರವಾಗಿದೆ ಅಂತ ಅನಿಸ್ತಾರೆ. ಮನೆ ಹತ್ರ ನೀವು ಹಾಕೊಬಿಟ್ರೆ ಯಾವ್ದಪ್ಪ ಒಂದು ವಿ ಐ ಪಿದು ಅಂತ ಹೇಳ್ತಾರೆ. ಮನೆ ಹತ್ರ ಹಾಕೊಂಡ್ರೆ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ಸುಂದರವಾಗಿದೆ ಇದು ಗಿಡಗಳು. ಒಂಥರ ಪ್ಲಾಸ್ಟಿಕ್ ಮುಟ್ಟಂಗೆ ಆಗುತ್ತೆ. ಮುಟ್ ನೋಡಿ ಬಂದು.
ಬಾಬಿ ಹಿಂದೆ ನೋಡಿ, ಇನ್ನು ಅಲಂಕಾರ ಗಿಡಗಳು.
ಮೂರಡಿ ಐತೆ. ಮೂರಡಿಗೆ ಸೀತಾಫಲ ಬಂದದ ನೋಡಿ. ತುಂಬ ಗಿಡ.
वो आम किधर रखा है? गाड़ी में रख दिया।
ನೀವು ಹೋಗ.
ಗುರೂಜಿ ನರ್ಸರಿ ಫೋನ್ ನಂಬರು. ಎಲ್ಲ ಥರದ ಹಣ್ಣಿನ ಸಸಿಗಳು ದೊರೀತದೆ. ಹಾಗೆ ನೋಡ್ಕೊಳ್ಳಿ ಎಲ್ಲನೂ.
ವೀಕ್ಷಕರೇ, ಇದು ನಮ್ಮ ಇಡೀ ನರ್ಸರಿಗೆ ಆಫೀಸ್ ಬರ್ತಾ ಇರೋದು. ಇದು ಕಂಪ್ಯೂಟರ್ ಸೆಕ್ಷನ್. ಏನು ಆರು ತಿಂಗಳ ಒಳಗಡೆ, ಈ ಈ ಡಿಸೆಂಬರ್ ಒಳಗಡೆ ನಾವು ಇದು ಫಿನಿಶ್ ಮಾಡಿ ಆನ್ಲೈನ್ ಶುರು ಮಾಡ್ತೀವಿ. ನೀವು ಆನ್ಲೈನ್ ಬುಕ್ಕಿಂಗ್ ಮಾಡಿ ಪೇಮೆಂಟ್ ಮಾಡಿಬಿಟ್ರೇನೋ ಪ್ರತಿ ಯಾವ ಗಿಡ ನಿಮ್ಗೆ ಬೇಕು ಅದು ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಆ ಫೆಸಿಲಿಟಿ ನಮ್ಮ ರೈತ ಬಂಧುಗಳಿಗೆ ಮತ್ತು ಎಲ್ಲರಿಗೆ ನಾವು ಇದು ಮಾಡ್ತಾಯಿದ್ದೀವಿ. ಈ ನಮ್ಮ ಆಫೀಸು ಇನ್ನು ತಯಾರಾಗ್ತಾ ಇದೆ. ಆದ ತಕ್ಷಣ ನಿಮಗೆ ಪ್ರತಿ ಒಂದು ಸೌಕರ್ಯ ಏನೇನು ಬೇಕು ಅಂತ ರೈತರಿಗೆ ಅದು ಮಾಡ್ತೀವಿ. ಮತ್ತು ನಿಮಗೆ ಎರೆಹುಳ ಗೊಬ್ಬರ, ಮೆಡಿಸಿನ್ಸು ಏನೇನು ಬೇಕು ಅದು ಮೇಲೆ ವಿಭಾಗದಲ್ಲಿ ಎಲ್ಲ ರೆಡಿಯಾಗಿ ದೊರೀತದೆ, ಇಲ್ಲೇ ದೊರೆಯುತ್ತೆ. ಗೊಬ್ಬರಗಳು, ನೀಮ್ ಕಲಿ, ನಿಮಗೆ ನೀಮ್ ಆಯಲ್ಲು, ಆ ಥರ ಆರ್ಗ್ಯಾನಿಕ್ ಏನೇನು ಮೆಡಿಸನ್ ಬೇಕು ಪ್ರತಿಯೊಂದು ಮೆಡಿಸನ್ ನಮ್ಮಲ್ಲಿ ಇಲ್ಲಿ ನಿಮಗೆ ದೊರೆಯೋ ಹಂಗೆ ಮಾಡ್ತಾಯಿದ್ದೀವಿ. ಈ ಡಿಸೆಂಬರ್ ಆಗಿದ ಮೇಲೆ ದಯವಿಟ್ಟು ಬಂದು ಭೇಟಿ ಕೊಡಿ, ಬಂದು ನೋಡಿ, ಆಮೇಲೆ ನೀವು ಡಿಸಿಷನ್ ತಗೊಳ್ಳಿ. ಬನ್ನೂರು ರೈತರ ಬಂಧುಗಳಿಗೆ ಹೇಳೋದೇನೆಂದರೆ, ದಯವಿಟ್ಟು ನಮ್ಮ ಏರಿಯಾನವರು ಬಂದು ಇಂಥ ಒಳ್ಳೆ ತಳಿಗಳು ನಮ್ಮ ಏರಿಯಾಗಳಲ್ಲಿ ಬೆಳೆಸಿರಿ. ನೀವು ಬೆಳೆಸಿದ ಮೇಲೆ ನಮಗೆ ಒಂದು ಹೆಸರು ಆಗುತ್ತೆ, ನಿಮಗೇನು ಒಳ್ಳೆ ಫಲ ಸಿಗುತ್ತೆ. ಇದು ಮೂರು ನೂರರಿಂದ ನಾನ್ನೂರು ಐನೂರು ಕಾಯಿ ಪ್ರತಿ ಒಂದು ವರ್ಷಕ್ಕೆ ಬಿಡುವಂಥ ತಳಿಗಳು. ಈ ತಳಿಗಳು ನಿಮ್ಗೆ ಎಲ್ಲಿ ದೊರೀತಾ ಇಲ್ಲ. ನೀವು ಹಾಕಿದ್ದೀರ ಗಿಡಗಳು ನೂರ ನೂರೈವತ್ತು ಕಾಯಿ ಅಂದರೆ ಜಾಸ್ತಿ. ಅದು ನೀವು ಹಿಡ್ಕೊಂಡು ಅದೇ ಇವತ್ತು ಅದು ನೋಡ್ತಾ ಇದ್ದೀರಾ. ಒಳ್ಳೆ ತಳಿಗಳು ಹಾಕಿ ಒಳ್ಳೆ ಸಂಪಾದನೆ ಮಾಡೋದು ನೋಡಿ. ಇದು ನನ್ನ ಕೋರಿಕೆ ಎಲ್ಲ ರೈತರ ಬಂಧುಗಳಿಗೆ. ನನ್ನ ವಂದನೆಗಳು. ಭೇಟಿ ಮಾಡಿ ಈ ಗಿಡಗಳನ್ನು ತಗೊಂಡು ಹೋಗಿ ನಾಟಿಸಿ, ಇದರಿಂದ ಏನು ಬೆನಿಫಿಟ್ ಆಗುತ್ತೆ ನೋಡಿ. ಇದಕ್ಕೆ ಯಾವ ಕೈಲೇನೂ ಬರೋ ಚಾನ್ಸ್ ಇಲ್ಲ. ಯಾಕೆಂದರೆ ಪ್ರತಿಯೊಂದು ಮೆಡಿಸಿನ್ ಟ್ರೀಟ್ಮೆಂಟ್ ನಾವು ಇಲ್ಲಿ ಬಿತ್ತನೆಗೇನೆ ಮಾಡಿ ಆಮೇಲೆ ಪಾಕೆಟ್ಗಳಿಗೆ ಹಾಕಿದ್ದೀವಿ. ಇಂಥ ಗಿಡ ನಿಮಗೆ ಎಲ್ಲಿನೂ ರೆಡಿ ಸಿಗ್ತಾ ಇಲ್ಲ. ಎರಡೂವರೆ ಮೂರು ಅಡಿ ನಾಲ್ಕು ಅಡಿ ಒಂದೊಂದು ಸೈಜು ಗಿಡಗಳು ನಮ್ಮಲ್ಲಿ ಇದೆ. ಬರೀ ಇಪ್ಪತ್ತೈದು ರೂಪಾಯಿಗೆ ಗಿಡ ಕೊಡ್ತಾ ಇದ್ದೀನಿ. ಸಾವಿರಾರು ಗಿಡಗಳು ಹೋಗ್ತಾ ಇದೆ. ರೈತರು ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಡೈಲಿ ತಗೊಂಡು ಹೋಗ್ತಾನೆ ಇದ್ದಾರೆ. ಇಡೀ ಈಗ ಮೈಸೂರು ಡಿಸ್ಟ್ರಿಕ್ಟ್ನಲ್ಲಿ ಅಡಿಕೆ ಗಿಡ ಮತ್ತು ತೆಂಗು ಗಿಡ ನಾವು ಸೇಲ್ ಮಾಡುವಷ್ಟು ಯಾರ ಕೈನಲ್ಲಿನೂ ಮಾಡೋಕ್ಕಾಗ್ತಾ ಇಲ್ಲ. ಇಂಥ ಗಿಡ ಬಂದು ರೈತ ನೋಡಿದ ತಕ್ಷಣ ಅವರಿಗೆ ಒಂಥರ ಸಂತೋಷ ಆಗ್ತಾ ಇದೆ. ಇಂಥ ಗಿಡ ಸಿಗ್ತಾ ಇದೆ. ದಯವಿಟ್ಟು ಬನ್ನಿ, ಬಂದು ನೋಡಿ, ಭೇಟಿ ಮಾಡಿ, ಭೇಟಿ ಮಾಡಿ ತಗೊಳ್ಳಿ. ಮತ್ತೆ ನಮ್ಮಲ್ಲಿ ತೆಂಗು ತಮಿಳ್ನಾಡು ಕೊಕೊನೆಟ್ ಇದೆ, ಮತ್ತು ತಮಿಳ್ನಾಡು ಬೋರ್ಡ್ದು, ಕೇರಳ ಬೋರ್ಡ್ ಕೊಕೊನೆಟ್ ಇದೆ. ನಮ್ಮಲ್ಲಿ ಮಲೇಷಿಯನ್ ನಾಟಿ ಇದೆ, ಡಾರ್ಪ್ ಇದೆ, ಸಿಲೋನ್ ಡಾರ್ಪ್ ಇದೆ. ಈಗ ಸಿಗ್ತಾ ಇಲ್ಲ. ಬರೇ ನೂರೈವತ್ತು ರೂಪಾಯಿನಿಂದ ತೆಂಗು ಗಿಡಗಳು, ಭಾರಿ ಒಳ್ಳೆ ಒಳ್ಳೆ ಗಿಡ ಪಾಕೆಟ್ನಲ್ಲಿ ಇರೋದನ್ನು ರೆಡಿ ಇದೆ. ಭೂಮಿನಲ್ಲಿನೋ ಸಾವಿರಾರು ಗಿಡ ತೆಂಗುದಿದೆ. ಅಡಿಕೆ ಮಾತ್ರ ನಿಮಗೆ ನಾಲ್ಕರಿಂದ ಐದು ಲಕ್ಷ ಗಿಡ ಸದ್ಯಕ್ಕೆ ಈಗ ಬೇಕಂದ್ರೆ ಇವತ್ತೇ ನಿಮಗೆ ರೆಡಿಯಾಗಿ ಸಿಗ್ತಾ ಇದೆ. ದೊಡ್ಡ ಗಿಡ ಇದೆ ಅಡಿಕೆದು, ಆರು ಅಡಿ, ಐದೂವರೆ ಆರು ಅಡಿ, ಬರೇ ನೂರೈವತ್ತು ರೂಪಾಯಿಗೆ ಕೊಡ್ತೀನಿ. ದೊಡ್ಡ ದೊಡ್ಡ ಗಿಡಗಳು ಎಲ್ಲ ಕಡೆ ಮುನ್ನೂರು ರೂಪಾಯಿ, ಇನ್ನೂರೈವತ್ತು ರೂಪಾಯಿ ಇದೆ. ಅಂಥ ಗಿಡಗಳು ಬರೇ ಇನ್ನೂರೈವತ್ತು ರೂಪಾಯಿ ಕೊಡ್ತಾ ಇದ್ದೀನಿ. ಬನ್ನಿ, ಭೇಟಿ ಮಾಡಿ ತಗೊಳ್ಳಿ. ಇದು ಹಾಕೋ ಬದಲು ಮಧ್ಯದಲ್ಲಿ ನೀವು ಬಾಳೆ ಹಾಕೋಬಹುದು, ಸೀಬೆ ಗಿಡ ಹಾಕೋಬಹುದು. ಮತ್ತು ನಮ್ಮಲ್ಲಿ ಏಲಕ್ಕಿ ಸಿಗುತ್ತೆ, ಮತ್ತು ನಮ್ಮಲ್ಲಿ ಕಪ್ಪು ಮೆಣಸಿನ್ಕಾಯಿ ಸಿಗುತ್ತೆ, ಮತ್ತು ನಮ್ಮಲ್ಲಿ ಈ ಏನು ನಮ್ಮ ಏಲಕ್ಕಿನಲ್ಲಿ ಎರಡು ವೆರೈಟಿ ಇದೆ, ಗ್ರೀನ್ ಗೋಲ್ಡ್ ಇದೆ, ಮತ್ತು ನೆಲ್ಯಾನಿ ಗೋಲ್ಡ್ ಇದೆ, ಕಾಫಿ ರಾಬಸ್ಟೋ ಕಾಫಿ ಇದೆ, ಅರಾಬಿಯನ್ ಕಾಫಿ ಇದೆ. ಈ ಗಿಡಗಳೆಲ್ಲ ನೀವು ಹಾಕ್ಬೋದು. ಸುತ್ತಮುತ್ತ ಕರುಂದ ಗಿಡಗಳು ಹಾಕ್ಬೋದು. ಪ್ರತಿಯೊಂದು ಹಣ್ಣಿನ ಗಿಡ ವಿಚಿತ್ರ ವಿವಿಧ ಇನ್ನೂರ ಐವತ್ತು ವಿವಿಧ ಹಣ್ಣಿನ ಗಿಡಗಳು ನಮ್ಮಲ್ಲಿ ದೊರೆಯುತ್ತೆ. ಕೆ ಜಿ ಟೆನ್ ಈಗ ಜಾಮೂನ್ ಬರ್ತಾ ಇದೆ. ಒಂದು ಕೆ ಜಿಗೆ ಬರೇ ಹತ್ತು ಪೀಸು. ಮಲೇಷಿಯನ್ ಒರಿಜಿನಲ್ ಗಿಡಗಳು ಹೌದು, ನೀವು ಚೆಕ್ ಮಾಡ್ಬೋದು, ಅದು ಗಿಡಗಳು ತಗೋಬಹುದು. ಮತ್ತು ಭಗವಾ ದಾಡಂಬಿ ಸಿಗ್ತಾ ಇದೆ. ಹಳಸು, ಹಳಸಿನಲ್ಲಿ ವಿವಿಧ ತಳಿಗಳಿದೆ. ಒಂದು ಜೆ ಥರ್ಟಿ ತ್ರೀ ಗಮ್ಲೆಸ್ ಇದೆ, ಗಿಡಗಳಿದೆ. ವಿಯೆಟ್ನಾಂ ಅರ್ಲಿ ಹಳಸಿದೆ, ಲಾಲ್ಬಾಗ್ ಮಧುರಾ ಹಳಸಿದೆ, ಸಿದ್ದು ಹಳಸಿದೆ. ಮತ್ತು ನಮ್ಮ ಎಲ್ಲೋ ಚಿಕ್ಕ ಚಿಕ್ಕ ತಳಿಗಳಲ್ಲಿನೇ ಕಾಯಿಗಳು ಬರೋ ತಳಿಗಳಿದೆ. ಈಗ ನೀವು ಹಳಸಿನ ತೋಟಗಳು ಮಾಡಬೇಕಂದ್ರೆ ಅಂಥದಕ್ಕೇನೋ ನಿಮಗೆ ಸಾವಿರಾರು ಗಿಡ ನಮ್ಮಲ್ಲಿ ರೆಡಿಯಾಗಿ ದೊರುತ್ತೆ. ಸಪೋಟ, ಕ್ರಿಕೆಟ್ ಬಾಲ್, ಬನಾನ ಬನಾನಾ ಸಪೋಟ, ವೆರಿಗೇಟೆಡ್ ಸಪೋಟ, ಮಾ ಸಪೋಟ, ಇಂಥ ತಳಿಗಳು ಬೇಜಾನ್ ತಳಿಗಳು ನಮ್ಮಲ್ಲಿ ದೊರೀತದೆ. ವಿವಿಧ ವಿವಿಧ ಹಣ್ಣುಗಳು ಇಲ್ಲದೆ ವಿವಿಧ ವಿವಿಧ ಒಂದೊಂದು ಕ್ವಾಲಿಟಿನಲ್ಲಿ ವಿವಿಧ ವಿವಿಧ ಕ್ವಾಲಿಟೀಸ್ ನಮ್ಮಲ್ಲಿ ದೊರೀತದೆ. ಜಾಮೂನ್ ಎಲ್ಲ ಗ್ರಾಫ್ಟೆಡ್ ಪ್ಲಾಂಟ್ಸ್ ಇದೆ. ಬ್ಲ್ಯಾಕ್ ಜಾಮೂನ್ ನಿಮಗೆ ಒಳ್ಳೆ, ನೀವು ಯೋಚನೆ ಮಾಡ್ತೀರಲ್ಲ ಅದಕ್ಕಿಂತ ಜಾಸ್ತಿ ಒಳ್ಳೆ ಗಿಡಗಳು ನಮ್ಮಲ್ಲಿ ದೊರೀತಾ ಇದೆ. ಪ್ರಭು, ಟಿಪ್ಟು ಟಾಲ್ ತೆಂಗು ನಾಟಿ ಮಾಡಿರೋದು, ಈಗ ಮೊಡಕೆಗಳು ಬರ್ತಾ ಇದೆ. ಈ ಥರ ಎಂಟು ಲೈನ್ ಇದೆ ನಮ್ಮಲ್ಲಿ. ನೂರು ಅಡಿ ಎಂಬತ್ತು ಅಡಿ ಒಂದೊಂದು ಲೈನ್ ಇದೆ. ಒಂದೊಂದು ಲೈನ್ಗೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ತೆಂಗು ನಾಟಿದ್ದೀವಿ. ಎಲ್ಲ ಐವತ್ತು ಸಾವಿರನಿಂದ ಒಂದು ಲಕ್ಷ ಗಿಡಗಳು ಈ ರೆಡಿ ಆಗ್ತಾ ಇದೆ. ರೆಡಿ ಇರೋ ದೊಡ್ಡ ಗಿಡನೂ ಇದು ಒಂದು ಅಡಿ ಗಿಡ, ಎರಡು ಅಡಿ, ಮೂರು ಅಡಿ, ನಾಲ್ಕು ಅಡಿ, ಐದು ಅಡಿ, ಆರು ಅಡಿ. ನಿಮಗೆ ಭೂಮಿನಲ್ಲಿ ಬೇಕು, ಭೂಮಿನಿಂದ ತೆಗೆದುಕೊಂಡು ನನಗೆ ಪಾಕೆಟ್ನಲ್ಲಿ ಬೇಕಂದರೆ ಪಾಕೆಟ್ನಲ್ಲಿ ರೆಡಿ ಇರೋದು ಕೊಡ್ತೀನಿ. ಇದು ಒಂದು ಲೈನ್ ನೋಡಿ, ನೆಕ್ಸ್ಟ್ ಲೈನ್ ನಾನು ತೋರಿಸ್ತೀನಿ. ಎಲ್ಲ ಈ ಲೈನ್ ನೋಡಿ, ಒಂದು ಲೈನ್ಗೆ ಹದಿನೈದು ಇದೆ, ಒಂದು ಅರವತ್ತು ಅಡಿ ಮೇಲೆ ಇದೆ. ಇದು ಫುಲ್ ಬೇ ಬೇಕಾದಷ್ಟು ನಿಮಗೆ ಅಷ್ಟು ಗಿಡಗಳು, ತೆಂಗಿನ ಗಿಡಗಳು ನಮ್ಮಲ್ಲಿ ಇದೆ. ಇದು ಅದಕ್ಕಿಂತ ಇದು ನೆಕ್ಸ್ಟ್, ಇದಕ್ಕಿಂತ ದೊಡ್ಡ ಬ್ಯಾಚ್ ಮುಂದೆ ಇನ್ನ ತೋರಿಸ್ತೀನಿ ನೋಡಿ.
ಹೌದಲ್ಲಿ ಪಾಲ್ನ ತೊಳ್ಳೆ ಚೆಲ್ಲಿ ಬಾಬು ತುಮೆ ಪಾಲ್ನ ಹೋನ तो पान बहुत है, बड़ा बड़ा हुआ नहीं पता, कटर ले कट कर ले जोर से आवाज।
ಹ್ಞೂ ಇದು ನಮ್ಮ ಬನ್ನೂರು ಕಾವೇರಿ ಸರ್ಕಲಿಂದ ಹೆಚ್ಚು ಕಡಿಮೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಕೆ ಇ ಬಿ ಇದೆ, ಅದಕ್ಕಿಂತ ಸ್ವಲ್ಪ ಮುಂದಕ್ಕೆ ಹೋದರೆ ಒಂದು ಒಂದು ಆರ್ಚ್ ಇದೆ, ಶನಿ ಮಹಾತ್ಮ ದೇವಸ್ಥಾನ. ಅಲ್ಲಿ ಒಂದು ರೈಟ್ಗೆ ಹೋದರೆ ಇದೇ ನಿಮಗೆ ಒಂದು ತೋಟ ಸಿಕ್ಕುತ್ತೆ. ಇಲ್ಲಿ ಗುರೂಜಿ ನರ್ಸರಿ ಅಂತ, ಇವರೇ ನಮ್ಮ ಗುರುಗಳು, ಗುರೂಜಿ ನರ್ಸರಿ ಅಂತ. ಒಮ್ಮೆ ಭೇಟಿ ಕೊಡಿ. ತೆಂಗಿನ ಮರ ಆಗಲಿ, ಅಡಿಕೆ ಸಸಿಗಳಾಗಲಿ, ಮತ್ತು ಸೀಬೆಕಾಯಿ, ತುಂಬ ವಿವಿಧ ರೀತಿಯಲ್ಲಿ ಗಿಡಗಳವರು ನರ್ಸರಿ ನಡೀತಾ ಇದೆ. ಇಲ್ಲಿ ಬಂದು ಒಮ್ಮೆ ಭೇಟಿ ಕೊಡಿ.
ಇಲ್ಲಿ ಇಲ್ಲಿ ಬನ್ನಿ ಗುರುಗಳ ಒಂಚೂರು.
ಒಂದೂವರೆ ವರ್ಷ ಗಿಡಗಳು, ತೆಂಗು ಸಸಿ, ಟಿಪ್ಟು ಟಾಲು. ಇದ್ರ ಹಿಂದೆ ಇದು ಎರಡು ವರ್ಷ ತಳಿ. ಎಲ್ಲ ಭೂಮಿಗೆ ನಾಟಿ ತಯಾರು ಮಾಡಿ ರೆಡಿ. ಯಾವ ಗಿಡ ಸೆಲೆಕ್ಷನ್ ಗಿಡ ಬೇಕು ರೈತರಿಗೆ ತೆಗೆದು ತೆಗೆದು ಕೊಡ್ತಾ ಇದ್ದೀವಿ. ಸಾವಿರಾರು ಗಿಡ ಕೊಟ್ಟಿದ್ದೀವಿ. ಇನ್ನೂ ಕಡಿಮೆ ಅಂದರೆ ಒಂದು ಲಕ್ಷ ಗಿಡ ಹತ್ರ ಹತ್ರ ಇದೆ. ಯಾರಿಗೆ ಬಂದು ಭೇಟಿ ಮಾಡಿ, ಬೇಗ ಬೇಗ ಬನ್ನಿ. ಮಳೆಗಾಲದಲ್ಲಿ ಹಾಕ್ಬಿಡಿ. ಇದೇ ಮಳೆಗಾಲದಲ್ಲಿ ನಿಮಗೆ ಒಳ್ಳೆ ಗಿಡಗಳು ಬರುತ್ತೆ. ಬರೇ ನಾಲ್ಕು ವರ್ಷದಲ್ಲಿ ನಮ್ಮ ಟಿಪ್ ಟು ಟಾಲ್ ಈ ಥರ ನಾವು ಟ್ರೀಟ್ ಮಾಡ್ತೀವಿ. ನಾಲ್ಕು ವರ್ಷದಲ್ಲಿ ಫಸಲ್ ಬಂದ್ಬಿಡುತ್ತೆ ನಿಮಗೆ. ಎರಡು ವರ್ಷ ಗಿಡ ನಮ್ಮಲ್ಲಿ ರೆಡಿ ಸಿಗುತ್ತೆ. ನಾಲ್ಕು ವರ್ಷ ಒಳಗಡೆ ನಿಮಗೆ ಕಾಯಿ ಬಿಡುತ್ತದೆ. ಕಾಯಿನೂ ಭಾರಿ ದೊಡ್ಡ ಸೈಜ್ ಬರುತ್ತೆ. ಹತ್ರ ಹತ್ರ ಮುಕ್ಕಾಲಿನಿಂದ ಒಂದು ಲೀಟ್ರ್ ನೀರು ಸಿಗುತ್ತೆ. ಕೊಬ್ಬರಿನೂ ಮುಕ್ಕಾಲು ಇಂಚು ದಪ್ಪ ಕೊಬ್ಬರಿ ಸಿಗುತ್ತೆ. ಈ ಥರ ಗಿಡಗಳು ನಮ್ಮ ಇಡೀ ಮೈಸೂರು ಡಿಸ್ಟ್ರಿಕ್ಟ್ನಲ್ಲಿ ಇಲ್ಲ. ಇದು ಆರಾಮಾಗಿ ನಮ್ಮ ಫಸ್ಟ್ ಮನಸ್ಸಿಗೆ ಶಾಂತಿ ಮಾಡಿಕೊಂಡು ಆಮೇಲೆ ರೈತರಿಗೆ ಸಂತೋಷ ಪಡಿಸ್ಬೇಕಂತ ಮಡಗಿನಿ. ಬಂದು ನೋಡಿ. ಇದಕ್ಕಿಂತ ದೊಡ್ಡ ಗಿಡನೂ ನಮ್ಮಲ್ಲಿ ಇದೆ, ಬನ್ನಿ. ಇದು ನೋಡಿ ಸರ್, ಏಳು ಅಡಿ ಈಗಲೇ ಗಿಡ ಭೂಮಿನಲ್ಲಿನೇ ಏಳು ಅಡಿ ಎಂಟು ಅಡಿ ಇದೆ. Original tip to tall. ಇದರಲ್ಲಿ ಎಷ್ಟು ರೆಕ್ಕೆ ಇದೆ ಅಂತ ನೀವು ಲೆಕ್ಕ ಮಾಡ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇದು ಯಾವಾಗಲೂ ಏಳು ರೆಕ್ಕೆ ಇದ್ರೆ ಮಾತ್ರ ಈ ಗಿಡಗಳು ನಿಮಗೆ ಟಿಪ್ ಟು ಟಾಲ್. ಇಲ್ಲ ಅಂದರೆ ಅದು ಟಿಪ್ ಟು ಟಾಲ್ ಅಲ್ಲ. ಇದು ಒರಿಜಿನಲ್ ಗಿಡ.
ಬಂದು ರೆಕ್ಕೆ ಎಣಿಸಿ ಕೌಂಟ್ ಮಾಡಿಸಿ ಆಮೇಲೆ ತಗೊಂಡು ಹೋಗ್ಬಹುದು. ನೀವು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ತಗೊಂಡೋಗಿ ತೋರಿಸ್ಬೋದು. ಭೂಮಿನಿಂದ ಕಿತ್ತ ತಕ್ಷಣ ಕಾಯಿ ಇಷ್ಟು ದೊಡ್ಡ ಕಾಯಿಗೆ ಸಿಗುತ್ತೆ. ನಮ್ಮ ಕಾಯಿನೇ ಈ ಸೈಜ್ ಸಿಗುತ್ತೆ ನಿಮಗೆ. ಭೂಮಿನಲ್ಲಿ ತೆಗೆದ ತಕ್ಷಣ ಕಾಯಿನೇ ಈ ಸೈಜ್ ಸಿಗುತ್ತೆ. ಆರು ಇಂಚ್ ಮೊಡಕೆನಿಂದ ಎಂಟಡಿ ಗಿಡ ರೆಡಿಯಾಗಿ ದೊರೀತದೆ. ಯಾರಿಗೆ ಎಂಥ ಗಿಡ ಬೇಕಾಗಿದ್ರೇನೋ ನಮ್ಮಲ್ಲಿ ಬಂದು ಭೇಟಿ ಮಾಡಿ ತಗೋಬಹುದು. ಇದು ಈಗ ಬರೇ ನೂರೈವತ್ತು ರೂಪಾಯಿ ಆಫರ್. ಬರೇ ನೂರೈವತ್ತು ರೂಪಾಯಿಗೆ ಗಿಡಗಳು ಕೊಡ್ತಾ ಇರೋದು. ಇಡೀ ದೇಶದಲ್ಲಿ ಒರಿಜಿನಲ್ ಗಿಡ ನೂರೈವತ್ತು ಯಾವನೋ ಕೊಡ್ತಾ ಇಲ್ಲ. ನಮ್ಮ ಟಿಪ್ಟು ಟಾಲ್ಗೆ ಈ ತಳಿ ಆ ತಳಿ ಅಂತ ಉಲ್ಟಾ ಸೀದಾ ಹೇಳಿ ಬೇಕಾದಷ್ಟು ಬಾಯಿಗೆ ಬಂದಂಗೆ ರೇಟ್ಗಳು ತಗೊಂಡು ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಹಂಗಿಲ್ಲ. ನಾವು ಸ್ವಂತ ಬೆಳೆಸಿ ಗಿಡ ತಯಾರು ಮಾಡಿ ರೈತರಿಗೆ ಸಹಾಯ ಆಗಬೇಕು, ನಮಗೇನೋ ಸ್ವಲ್ಪ ಲಾಭ ಸಿಗಬೇಕು. ನಮಗೆ ಆಸೆ ಇದೆ, ದುರಾಸೆ ಇಲ್ಲ. ದುರಾಸೆ ಮಡಗಿರೋನು ವ್ಯಾಪಾರ ಮಾಡೋಕ್ಕಾಗೋದಿಲ್ಲ, ಕೆಲವು ದಿನ ಮಾತ್ರ. ನಮ್ಮ ಮೂರು ವರ್ಷನಿಂದ ನಮ್ಮ ನರ್ಸರಿ ಗುರೂಜಿ ನರ್ಸರಿ ಬನ್ನೂರು ಟೌನ್ನಲ್ಲಿ ಫೇಮಸ್ ಆಗಿದೆ. ಇಡೀ ಮೈಸೂರು ಡಿಸ್ಟ್ರಿಕ್ಟ್ ಏನೋ ಇಡೀ ಕರ್ನಾಟಕನಿಂದ ಜನಗಳು ಬಂದು ತಗೊಳ್ತಾ ಇದ್ದಾರೆ. ಚಳ್ಳಕೆರೆನಿಂದ ಬಂದಿದ್ದಾರೆ, ಚಿತ್ರದುರ್ಗದಿಂದ ಬಂದಿದ್ದಾರೆ, ದಾವಣಗೆರೆಯಿಂದ ಬಂದಿದ್ದಾರೆ. ರೈತರು ಅನೇಕ ಡಿಸ್ಟ್ರಿಕ್ಟ್ನಿಂದ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ಮತ್ತು ನಮ್ಮ ಚಿತ್ತೂರು ಆಂಧ್ರ, ಕಡಪ ತಮಿಳ್ನಾಡು, ಆಂಧ್ರ ಕಡಪ ಎಲ್ಲ ಕಡೆಯಿಂದ ಜನಗಳು ಬಂದು ನಮ್ಮ ಚಾಮರಾಜನಗರ.